ನಮಸ್ಕಾರ ಸ್ನೇಹಿತರೆ, ನಾವು ಈ ಒಂದು ವಿಡಿಯೋದಲ್ಲಿ ಆ, ಶಿಕ್ಷಕರ ನೇಮಕಾತಿ ಬಗ್ಗೆ ನೋಡ್ತಾ ಹೋಗೋಣ. ಅಂದರೆ ನೇಮಕಾತಿ ಅಂತಲ್ಲ, ಈ ಒಂದು G P S T R ಮತ್ತು P S T ಒಟ್ಟಾರೆ ಯಾವ ಯಾವ ಜಿಲ್ಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅನ್ನೋಂಥ ಒಂದು ಅಧಿಕೃತವಾದಂಥ ಮಾಹಿತಿಯನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಆ, ಸ್ನೇಹಿತರೆ, ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ, ಈಗ ನಾವು ನೇರವಾಗಿ ವಿಷಯಕ್ಕೆ ಹೋಗೋಣ. ತಾವಿಲ್ಲಿ ನೋಡ್ಬೋದು, ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕೊಳಗೆ ಪಿ ಎಸ್ ಟಿ ನೂರ ಹದಿನೇಳು ಆದರೆ ಜಿ ಪಿ ಟಿ ನೂರ ಇಪ್ಪತ್ತೊಂದು, ಒಟ್ಟಾರೆ ಎರಡುನೂರ ಮೂವತ್ತೆಂಟು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಆ, ಈ ಒಂದು ಬಾಗಲಕೋಟೆ ತಾಲೂಕಲ್ಲಿ ಇರ್ತಕ್ಕಂಥದ್ದು ಮೂವತ್ತೆಂಟು ಪಿ ಎಸ್ ಟಿ ಮತ್ತು ಜಿ ಪಿ ಟಿ ತೊಂಬತ್ತ್ಮೂರು. ಬೀಳಗಿ ತಾಲೂಕಿನಲ್ಲಿ ಐವತ್ತೊಂಬತ್ತು ಪಿ ಎಸ್ ಟಿ, ನಲವತ್ತಾರು ಜಿ ಪಿ ಟಿ. ಹುನಗುಂದ ತಾಲೂಕದಲ್ಲಿ ಅರವತ್ತೆಂಟು ಪಿ ಎಸ್ ಟಿ, ನೂರ ಇಪ್ಪತ್ತಾರು ಜಿ ಪಿ ಟಿ ಹುದ್ದೆಗಳು. ಹಾಗೆ ಜಮಖಂಡಿ ತೊಂಬತ್ತೆಂಟು ಪಿ ಎಸ್ ಟಿ ಹುದ್ದೆಗಳಾದರೆ ಎರಡು ನೂರ ಹನ್ನೆರಡು ಈ ಒಂದು ಜಿ ಪಿ ಟಿ ಹುದ್ದೆಗಳು. ಒಟ್ಟಾರೆಯಾಗಿ ಈ ಒಂದು ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಈ ಒಂದಷ್ಟು ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಹುದ್ದೆಗಳಾದರೆ, ಈಗ ಬಳ್ಳಾರಿ ಜಿಲ್ಲೆಯಲ್ಲಿರ್ತಕ್ಕಂಥದ್ದನ್ನು ನೋಡೋಣ. ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಕುರುಗೋಡ ತಾಲೂಕೊಳಗೆ ಎರಡು ನೂರ ಎಪ್ಪತ್ತೇಳು ಪಿ ಎಸ್ ಟಿ ಹುದ್ದೆಗಳಿದ್ದರೆ ನೂರ ಇಪ್ಪತ್ತು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಸಂಡೂರಿನಲ್ಲಿ, ಅಂದರೆ ಸಂಡೂರು ತಾಲೂಕಿನಲ್ಲಿ ಮುನ್ನೂರ ಮೂವತ್ತ್ಮೂರು ಪಿ ಎಸ್ ಟಿ ಹುದ್ದೆಗಳು ಖಾಲಿದ್ದರೆ ಎಂಬತ್ತಾರು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಆ, ಮುಂದೆ ಒಟ್ಟಾರೆ ಅಂದರೆ ಇಲ್ಲಿರ್ತಕ್ಕಂಥದ್ದು ಒಟ್ಟು ಹುದ್ದೆಗಳ ಸಂಖ್ಯೆ. ಸೊ ಅದನ್ನು ಏನು ನೋಡೋದು ಬೇಡ, ಇಷ್ಟು ನೋಡ್ತಾ ಹೋಗೋಣ. ಶಿರಗುಪ್ಪ ತಾಲೂಕಿನಲ್ಲಿ ನಾಲ್ಕುನೂರ ಐವತ್ತೆರಡು ಪಿ ಎಸ್ ಟಿ ಇದ್ದರೆ ಎಂಬತ್ತು ಜಿ ಪಿ ಟಿ ಹುದ್ದೆಗಳು. ಆ, ಬಳ್ಳಾರಿ ಈಸ್ಟ್ನಲ್ಲಿ ಎರಡುನೂರ ಎರಡು ಇದ್ದರೆ ನೂರ ಅರವತ್ತು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಬೈಲಹೊಂಗಲದಲ್ಲಿ ನಲವತ್ತೆರಡು ಪಿ ಎಸ್ ಟಿ ಇದ್ದರೆ ನೂರು ಜಿ ಪಿ ಟಿ. ಕಿತ್ತೂರು ತಾಲೂಕಿನಲ್ಲಿ, ಸಾರಿ, ಇಲ್ಲಿ ಬಳ್ಳಾರಿ ಬಳ್ಳಾರಿ ಈಸ್ಟ್ಗೆ ಮುಗೀತು. ಮತ್ತು ಈಗ ಬೆಳಗಾವಿ ಇದು ಸ್ಟಾರ್ಟ್ ಆಗಿರ್ತಕ್ಕಂಥ, ಅಂದರೆ ಬೈಲಹೊಂಗಲ ಏನಿದೆ, ಬೈಲಹೊಂಗಲದಿಂದ ಆ, ಈ ಕಡೆ ಆ, ಒಂದು ಬೆಳಗಾವಿ ತಾಲೂಕು ಜಿಲ್ಲೆಯಿಂದ, ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳ ಮಾಹಿತಿ ಇದು. ಆ, ನೋಡಿ, ಬೈ ಯಾವುದು ಬೈಲಹೊಂಗಲದಲ್ಲಿ ನಲವತ್ತೆರಡು ಪಿ ಎಸ್ ಟಿ ಆದರೆ ನೂರು ಜಿ ಪಿ ಟಿ. ಕಿತ್ತೂರಿನಲ್ಲಿ ಇಪ್ಪತ್ತೆರಡು ಪಿ ಎಸ್ ಟಿ ಆದರೆ ನಲವತ್ತ್ನಾಲ್ಕು ಜಿ ಪಿ ಟಿ. ಅದೇ ರೀತಿ ಬೆಳಗಾಂ ಸಿಟಿ ಒಳಗೆ ಏಳು ಪಿ ಎಸ್ ಟಿ ಇದ್ದರೆ ತೊಂಬತ್ತಾರು ಜಿ ಪಿ ಟಿ ಹುದ್ದೆಗಳು. ಆ, ಬೆಳಗಾವಿ ರೂರಲ್ನಲ್ಲಿ ಐವತ್ತೈದು ಪಿ ಎಸ್ ಟಿ ಆದರೆ ನೂರ ತೊಂಬತ್ತಾರು ಜಿ ಪಿ ಟಿ ಹುದ್ದೆಗಳು. ಅದೇ ರೀತಿ ಖಾನಾಪುರ ತಾಲೂಕಿನಲ್ಲಿ ಎರಡುನೂರ ತೊಂಬತ್ತೆಂಟು ಪಿ ಎಸ್ ಟಿ ಇದ್ದರೆ ನೂರ ಮೂವತ್ತ್ಮೂರು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ರಾಮದುರ್ಗ ಎರಡುನೂರ ಮೂ ಎರಡುನೂರ ಒಂಬತ್ತು ಪಿ ಎಸ್ ಟಿ ಹುದ್ದೆಗಳು ಖಾಲಿ ಇದ್ದರೆ ನೂರ ಹನ್ನೊಂದು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸವದತ್ತಿ ತಾಲೂಕಿನಲ್ಲಿ ನೂರ ಎಪ್ಪತ್ತೊಂಬತ್ತು ಪಿ ಎಸ್ ಟಿ, ನೂರ ನಲವತ್ತಾರು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು.
ಅದೇ ರೀತಿಯಾಗಿ ನೋಡಿ, ಈ ಒಂದು ಶೈಕ್ಷಣಿಕ ಜಿಲ್ಲೆ ಚಿಕ್ಕೋಡಿ ಇದು, ಅಂದರೆ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಆ, ಏನಿದೆ ಆ ಚಿಕ್ಕೋಡಿನೂ ಕೂಡ ಶೈಕ್ಷಣಿಕ ಜಿಲ್ಲೆ ಆಗಿರೋದ್ರಿಂದ ಆ, ಅದರ ಪ್ರಕಾರ ನೋಡ್ತಾ ಹೋಗೋಣ. ಅಥಣಿದು ಎರಡುನೂರ ಐವತ್ನಾಲ್ಕು ಪಿ ಎಸ್ ಟಿ ಇದ್ದರೆ ತೊಂಬತ್ತೆಂಟು ಜಿ ಪಿ ಟಿ. ಚಿಕ್ಕೋಡಿ ಒಳಗೆ ಎರಡುನೂರ ನಲ್ವತ್ನಾಲ್ಕು ಪಿ ಎಸ್ ಟಿ ಇದ್ದರೆ ನೂರ ಹದಿನಾಲ್ಕು ಜಿ ಪಿ ಟಿ ಹುದ್ದೆಗಳು. ಅದೇ ರೀತಿಯಾಗಿ ನಿಪ್ಪಾಣಿ ನೂರ ಹದಿನೈದು ಪಿ ಎಸ್ ಟಿ ಇದ್ದರೆ ಅರವತ್ತ್ಮೂರು ಜಿ ಪಿ ಟಿ. ಗೋಕಾಕ್ನಲ್ಲಿ ನೂರ ಮೂವತ್ತಾರು ಪಿ ಎಸ್ ಟಿ ಇದ್ದರೆ ಎಂಬತ್ತಾರು ಜಿ ಪಿ ಟಿ ಹುದ್ದೆಗಳು. ಹುಕ್ಕೇರಿ ತಾಲೂಕಿನಲ್ಲಿ ಎರಡುನೂರ ಅರವತ್ತೇಳು ಪಿ ಎಸ್ ಟಿ ಹುದ್ದೆಗಳಾದರೆ ನೂರ ಇಪ್ಪತ್ತ್ಮೂರು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ರಾಯ್ಬಾಗ್ ಮುನ್ನೂರ ಮೂವತ್ತೊಂಬತ್ತಾದರೆ, ಅಂದರೆ ಪಿ ಎಸ್ ಟಿ ಹುದ್ದೆಗಳು ಖಾಲಿ ಇದ್ದರೆ ತೊಂಬತ್ತೊಂಬತ್ತು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಕಾಗವಾಡದಲ್ಲಿ ಎಪ್ಪತ್ತೈದು ಪಿ ಎಸ್ ಟಿ ಹುದ್ದೆಗಳು ಖಾಲಿದ್ದರೆ ನಲವತ್ತೈದು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಆ, ಮೂಡಲಗಿ ಒಳಗೆ ಈಗ ಎಲ್ಲಿಗೆ ಬಂತು ಅಂತಂದರೆ ಬೆಳಗಾವಿ ಚಿಕ್ಕೋಡಿ, ಅಂದರೆ ಈ ಒಂದು ಮೂಡಲಗಿ ಇದ್ರೊಳಗೆ ನಾಲ್ಕುನೂರ ಏಳು ಪಿ ಎಸ್ ಇದ್ದರೆ ತೊಂಬತ್ತೇಳು ಈ ಒಂದು ಜಿ ಪಿ ಟಿ ಹುದ್ದೆಗಳು ಖಾಲಿ ಇರತಕ್ಕಂಥದ್ದು. ಹಾಗೆ ಮತ್ತು ಈಗ ಬೆಂಗಳೂರು ಬೆಂಗಳೂರು ರೂರಲ್ಲು, ಬೆಂಗಳೂರು ನಾರ್ತು, ಅದೇ ರೀತಿಯಾಗಿ ಬೀದರು, ಚಾಮರಾಜನಗರ, ಹೀಗೆ ಆ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹಲವಾರು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು ತಾವು ನೋಡ್ಬೋದು. ಈಗ ಎಲ್ಲವನ್ನು ಹೇಳ್ ಹೇಳ್ತಾ ಕೂಡೋದಕ್ಕೆ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಿಮ್ಮ ನಿಮ್ಮ ಒಂದು ಜಿಲ್ಲೆ ಮತ್ತು ಅದರ ಮುಂದೆ ಬೇಕಾದಂಥ ತಾಲೂಕುಗಳನ್ನು ನೀವು ನೋಡ್ತಾ ಹೋಗಿ. ಆ, ಇದಷ್ಟೇ ಹುದ್ದೆಗಳು ಅಲ್ಲದೆ ಮತ್ತು ಇದಿಷ್ಟಕ್ಕೆ ಮುಗಿಲಿಲ್ಲ ಇದೇನು, ಆ, ಇನ್ನೂ ಹುದ್ದೆಗಳು ಇರ್ತಕ್ಕಂಥದ್ದು ಯಾವಪ್ಪ ಅಂತಂದರೆ ತಾವಿಲ್ಲಿ ನೋಡ್ಬೋದು. ಅಂದರೆ ಚಿಕ್ಕಮಗಳೂರು, ಕಡೂರು, ಅಂದರೆ ಚಿಕ್ಕಮಗಳೂರು ಡಿಸ್ಟಿಕ್ ಒಳಗೆ, ಚಿತ್ರದುರ್ಗ ಜಿಲ್ಲೆ ಒಳಗೆ, ದಕ್ಷಿಣ ಕನ್ನಡ ಜಿಲ್ಲೆ, ದಾವಣಗೆರೆ, ಧಾರವಾಡ, ಗದಗ, ಹಾಸನ, ಹಾವೇರಿ, ಕಲಬುರಗಿ, ಒಟ್ಟಾರೆಯಾಗಿ ಈ ಒಂದು ಎಲ್ಲ ಜಿಲ್ಲೆಗಳು ಮತ್ತು ಇಲ್ಲಿ ಮುಂದೆ ಬರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ ಕೂಡ P S T, G P T ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಅಂದರೆ ಪ್ರತಿಯೊಂದು ತಾಲೂಕಿನಲ್ಲಿ ಕನಿಷ್ಠ ಒಂದು ಎಂಟತ್ತಾದರೂ ಇರ್ತಕ್ಕಂಥದ್ದು. ಕೆಲವು ಕೆಲವು ಕಡೆ ಅಷ್ಟಿಲ್ಲ. ಆ, ತಾವಿಲ್ಲಿ ನೋಡ್ಬೋದು, ಒಂದಿದೆ, ಐದು, ನಾಲ್ಕು ಈ ರೀತಿ ಕೂಡ ಇರ್ತಕ್ಕಂಥದ್ದು. ಅವೆಲ್ಲ ಆ, ಬೇರೆ ಬೇರೆ ಇರ್ ಇದ್ದಾವೆ. ದಾವಣಗೆರೆ ನಾರ್ತ್ ನಾಲ್ಕು, ದಾವಣಗೆರೆ ಸೌತ್ ಐದು, ಈ ರೀತಿ ಇರ್ತಕ್ಕಂಥದ್ದು. ಅಂದರೆ ನೆಕ್ಸ್ಟ್ ಈಗ ನೋಡಿ, ಕೋಲಾರ, ಕಲಬುರ್ಗಿ ಈ ಎಲ್ಲ ಜಿಲ್ಲೆಗಳು ಆ, ಜಿಲ್ಲೆಗಳಲ್ಲಿ ಕೂಡ ಮತ್ತು ಆ ಜಿಲ್ಲೆಗಳಲ್ಲಿ ಬರ್ತಕ್ಕಂಥ ತಾಲೂಕುವಾರು ಈ ಒಂದು ಶಿಕ್ಷಕರ ಆ, ಎಷ್ಟು ಖಾಲಿ ಹುದ್ದೆಗಳಿದೆ ಅಂತಕ್ಕಂಥ ಮಾಹಿತಿ ಇಲ್ಲಿರ್ತಕ್ಕಂಥದ್ದು. ಪಿ ಎಸ್ ಟಿ ಮತ್ತು ಜಿ ಪಿ ಟಿ ಎರಡು ಹುದ್ದೆಗಳು ಆ, ಇರ್ತಕ್ಕಂಥ ಮಾಹಿತಿ ಇದರಲ್ಲಿ ಇರುವಂಥದ್ದು. ಮತ್ತು ಕೋಲಾರ ಆಯಿತು, ಮಂಡ್ಯ, ಮೈಸೂರು, ರಾಯಚೂರು, ರಾಮನಗರ, ಶಿವಮೊಗ್ಗ, ತುಮಕೂರು, ಉಡುಪಿ, ಉತ್ತರ ಕನ್ನಡ, ವಿಜಯನಗರ, ಹೀಗೆ ಹಲವಾರು ಜಿಲ್ಲೆಗಳು, ಅಂದರೆ ಕರ್ನಾಟಕದಲ್ಲಿರ್ತಕ್ಕಂಥ ಆ, ಬಹುತೇಕ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಖಾಲಿ ಹುದ್ದೆಗಳು ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಮತ್ತು ಇಲ್ಲಿನೂ ನೋಡ್ಬೋದು, ವಿಜಯನಗರ, ವಿಜಯಪುರ, ಯಾದಗಿರಿ ಇದಿಷ್ಟು ಸೇರಿ ಒಟ್ಟಾರೆಯಾಗಿ ನಾವು ಟೋಟಲನ್ನು ಮಾ ನೋಡ್ತಾ ಹೋದರೆ ನೋಡಿ, ಇಪ್ಪತ್ತು ಸಾವಿರದ ಎಂಟುನೂರ ಮೂವತ್ತೆಂಟು ಪಿ ಎಸ್ ಟಿ ಹುದ್ದೆಗಳು, ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಜಿ ಪಿ ಟಿ ಹುದ್ದೆಗಳು, ಅಂದರೆ ಹದಿನೇಳು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಜಿ ಪಿ ಟಿ ಹುದ್ದೆಗಳು ಖಾಲಿವೆ. ಪಿ ಎಸ್ ಟಿ ಇಪ್ಪತ್ತು ಸಾವಿರದ ಎಂಟುನೂರ ಮೂವತ್ತೆಂಟು ಆ, ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಮೂವತ್ತೆಂಟು ಸಾವಿರದ ಆರುನೂರ ಅರವತ್ತೇಳು ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಈಗ ಆ, ಒಂದು ಅಧಿವೇಶನದಲ್ಲಿ ಒಂದಷ್ಟು ಮಾಹಿತಿಗಳು ತಮಗೂ ಕೂಡ ಸಿಕ್ಕಿರ್ಬೋದು. ಒಂದ್ ಕೆಲವು ಒಂದು ವೇಳೆ ಸಿಕ್ಕಿಲ್ಲ ಅಂತಂದರೆ ಆ ಒಂದು ಮಾಹಿತಿಯನ್ನು ಕೂಡ ತಮ್ಮಲ್ಲಿ ಹಂಚ್ಕೊಳ್ತೀನಿ. ಏನಪ್ಪ ಅಂತಂದರೆ, ಐದು ಸಾವಿರದ ಎರಡು ನೂರ ಅರವತ್ತೇಳು ಪಿ ಎಸ್ ಟಿ ಹುದ್ದೆಗಳಿಗೆ ನೋಟಿಫಿಕೇಷನ್ ಮಾಡ್ತೀವಿ ಅಂತೇಳಿ ಈಗ, ಸಾರಿ, ಪಿ ಎಸ್ ಟಿ ಅಂತಲ್ಲ, ಶಿಕ್ಷಕರ ನೇಮಕಾತಿ ಅಂತ ಹೇಳ್ಯಾರ. ಅಲ್ಲಿ ಪಿ ಎಸ್ ಟಿ ಬರ್ತಾವೋ ಅಥವಾ ಪಿ ಎಸ್ ಟಿ ಎಷ್ಟು ಬರ್ತವೆ, ಜಿ ಪಿ ಟಿ ಎಷ್ಟು ಬರ್ತವೆ ಮತ್ತು ಎಚ್ ಎಸ್ ಟಿ ಆರ್ ಎಷ್ಟು ಬರ್ತವೆ ನೋಡ್ಬೇಕು ಮುಂದೆ. ಅಂದರೆ ಹುದ್ದೆಗಳಿಗೆ ಅನುಸಾರ ಇವುಗಳನ್ನು ಡಿವೈಡ್ ಮಾಡಿದಾಗ, ಅಂದರೆ ಐದು ಸಾವಿರದ ಎರಡುನೂರ ಅರವತ್ತೇಳರಲ್ಲಿ ಇವುಗಳನ್ನು ಪಿ ಎಸ್ ಟಿ ಎಷ್ಟು, ಜಿ ಪಿ ಟಿ ಎಷ್ಟು, ಎಚ್ ಎಸ್ ಟಿ ಆರ್ ಎಷ್ಟು ಅಂತೇಳಿ ರೋಸ್ಟರ್ನ ರೆಡಿ ಮಾಡಿದಾಗ ಗೊತ್ತಾಗುತ್ತೆ. ಆನಂತರ ಆ, ಉಳಿದಂಥ ನಾನ್ ಹೈದರಾಬಾದ್ ಕರ್ನಾಟಕ ಏನಿದೆ, ಈ ಒಂದು ನಾನ್ ಎಚ್ ಕೆಗೆ, ಅಂದರೆ ಈಗ ಆ, ಕಲ್ಯಾಣ ಕರ್ನಾಟಕ ಅಂತ ಮಾಡಿರ್ತಕ್ಕಂಥದ್ದು, ಈ ಒಂದು ನಾನ್ ಕೆ ಕೆಗೆ ಐದು ಸಾವಿರ ಹುದ್ದೆಗಳು ಅಂತ ಹೇಳಿದರೆ, ಇವುಗಳಲ್ಲಿ ಕೂಡ ಎಷ್ಟು P S T, G P T ಮತ್ತು ಎಚ್ ಎಸ್ ಟಿ ಆರ್ ಅನ್ನೋಂಥ ಮಾಹಿತಿ ಕೂಡ ಇದುವರೆಗೂ ಸಿಕ್ಕಿಲ್ಲ. ಅದನ್ನು ಮುಂದಿನ ದಿನಮಾನಗಳಲ್ಲಿ ಆ, ನೇಮಕಾತಿಗೆ ಆ, ಹೊರಡಿಸುವಂಥ ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂಥ ಸಂದರ್ಭದಲ್ಲಿ ಅವನ್ನೆಲ್ಲ ಫೈನಲ್ ಮಾಡ್ಕೊಂಡು ಬಿಡ್ತಾರೆ. ಆ, ಏನಪ್ಪ ಅಂತಂದರೆ, ಇಲ್ಲಿ ಹುದ್ದೆಗಳು ಸಂಖ್ಯೆ ಸಾಕಷ್ಟು ಇರ್ಬೋದು, ಆದರೆ ಆರ್ಥಿಕ ಇಲಾಖೆ ಅನುಮೋದನೆಯನ್ನು ಪಡ್ಕೊಂಡು ನಾವು ಹಂತ ಹಂತವಾಗಿ ನೇಮಕಾತಿಯನ್ನು ಮಾಡ್ಕೊತೀವಿ ಅಂತೇಳಿ ಆ, ಸರ್ಕಾರದವರು ಉತ್ತರವನ್ನು ನೀಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಹಂತ ಹಂತವಾಗಿ ಆ, ನೇಮಕಾತಿ ನಡೀಲಿ ಅನ್ ಅನ್ನುವಂಥದ್ದು ಕೂಡ ಎಲ್ಲರ ಒಂದು ಆಶಾಭಾವನೆ. ಈಗ ಸದ್ಯಕ್ಕಂತೂ ಆ, ಅಧಿವೇಶನದಲ್ಲಿ ಕೊಟ್ಟಿರ್ತಕ್ಕಂಥ ಉತ್ತರದ ಪ್ರಕಾರ ಹತ್ತು ಸಾವಿರದ ಎರಡುನೂರ ಅರವತ್ತು ಏಳು ಶಿಕ್ಷಕರ ಹುದ್ದೆಗಳಿಗೆ ಮ್, ಬಹುತೇಕ ನೇಮಕಾತಿ ನಡೀತಕ್ಕಂಥ ಚಾನ್ಸಸ್ ಇರುವಂಥದ್ದು. ಆ ಕಾರಣದಿಂದಾಗಿ ಇಂಥ ಒಂದು ಒಳ್ಳೆಯ ಅವಕಾಶವನ್ನು ಯಾವುದೇ ಕಾರಣಕ್ಕೂ ತಾವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ರಿಕ್ವೆಸ್ಟನ್ನು ಮಾಡ್ಕೊಳ್ತೇನೆ.